Hi fam, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ is all about ಏನೆಲ್ಲ ಮಾಡ್ತೀನಿ ಬೆಳಗಿಂದ ನೈಟ್ ತನಕ ಅಂತ. ಸೊ ಕೆಲಸ ಎಲ್ಲ ಮುಗೀತು, ಕೆಲಸದಮ್ಮ ಬಂದಿರಲಿಲ್ಲ. ಸೊ ನಾನು ಮಾಡ್ತಾಯಿದ್ದೀನಿ ನೋಡಿ, ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು. ಸೊ ಪಾತ್ರೆ ಎಲ್ಲ ತೊಳೆದು ನೀಟ್ ಮಾಡಿ ಅಡುಗೆ ಮನೆಲ್ಲ ಕ್ಲೀನ್ ಮಾಡಿದೆ. ಸೊ ನಾನು ನವ್ಯ ಹೋಗಿ ಸ್ಟ್ರೈಟ್ನಿಂಗ್ ಮಿಷಿನ್, ಕರ್ಲ್ ಮಿಷಿನ್ ತೊಗೊಂಬಂದಿದ್ವಿ. ಸೊ ಇದೆರಡೂ ಒಂದೇ ಕಂಪ್ನಿದು, ವೇಗ ಅಂತ. ಇದು straightening machine and curling machine ಒಟ್ಟಿಗೆ ಬರುತ್ತೆ. So Vega company. So try ಮಾಡ್ತಾಯಿದ್ಲು ನನ್ನ ಹೇರ್ಸ್ಗೆ ಹೇಗೆ ಬರುತ್ತೆ ಅಂತ. ನನಗೂ ಇಷ್ಟ ಆಯಿತು, ಕರ್ಲಿಂಗ್ ಚೆನ್ನಾಗಿ ಬಂತು. ಸೊ ಅಮ್ಮನಿಗೆ ಸ್ಟ್ರೈಟ್ನಿಂಗ್ ಮಿಷಿನ್ ಬೇಕಿತ್ತು, ನನ್ನ ಹತ್ರನೂ ನವ್ಯನ ಹತ್ರ ಇತ್ತು ಆಲ್ರೆಡಿ ಹಳೇದು. ಸೊ ನಮಗೆ ಕರ್ಲ್ ಮಿಷಿನ್ ಬೇಕಿತ್ತು, ಸೊ ಅದಕ್ಕೆ ಬೈ ಮಾಡಿದ್ವಿ. And it's good, Vega company ಚೆನ್ನಾಗಿದೆ. ಗೊತ್ತು.
ನೀನು ನಿಮ್ಮನ್ನ ನೋಡ್ಬೇಕಾ?
ಹೆಂಗಿದ್ರು ಮದುವೆ ಹಾಕೊಂಬತ್ತೀಯ ಅಂತ.
ಅದೇ, ಅದಂತೂ ಕನ್ಫರ್ಮ್.
ಅಂದ್ರೆ ನಾನೇ ಎಲ್ಲರಿಗಿಂತ ಹೈಲೈಟಾಗಿ ಕಾಣಿಸ್ಬೇಕಾ?
ಇವಳಿಗೇನಾದ್ರು ಮಾಡ್ಬೇಕಲ್ಲ ಇವಾಗ.
ಅವಳು ಬೇಡ ಬೇಡ ಅಂತಾಳೆ, ನಿಂಗೆ ಕರ್ಲ್ ಮಾಡ್ತೀನಿ ಬಾ. ಇಬ್ರು ಕರ್ಲ್ ಮಾಡಿಕೊಂಡು.
ಕರ್ಲ್ ಮಾಡಿದ್ರೆ ಫುಲ್ ಬಿಡ್ಬೇಕು, ಬರೀ ಇಲ್ಲೊಂದು ಒಂದು ಕ್ಲಿಪ್ ಹಾಕ್ಬೇಕಷ್ಟೆ.
ಆಮೇಲೆ ಬಿಟ್ಟರೆ ಆಯಿತು.
ಸೊ miaಗೆ ಇಲ್ಲಿ ಒಂದು ಮೊಟ್ಟೆ, ಒಂದು ಕ್ಯಾರೆಟ್ ಆ್ಯಂಡ್ ಒಂದು ಪೊಟ್ಯಾಟೊ ಬೇಯಿಸ್ತಾ ಇದ್ದೀನಿ. ಅವಳಿಗೆ ಇದನ್ನು ಸ್ಮ್ಯಾಶ್ ಮಾಡಿ ಕೊಟ್ಟರೆ ತುಂಬ ಒಳ್ಳೆಯದು ಹೆಲ್ತಿಗೆ ಅಂತ. ಸೊ ನೋಡಬೇಕು ತಿಂತಾಳೋ ಇಲ್ವೋ.
ಪಾಲಕ್ ಚಿಕನ್, ಚಪಾತಿ ಆ್ಯಂಡ್ ಕಬಾಬ್. ಹೇಗಿದೆ ರೀ? ಸೂಪರಾ? ಎರಡು ರೆಸಿಪಿನೂ ಚೆನ್ನಾಯ್ತಾ? ಹಾಂ, ಇಲ್ಲ ನೋಡಿ, ಚೆನ್ನಾಗಿದೆಯಾ? Cheers. Mia, cheers.
ಮುಚ್ಚಿ ನೋಡ್ಬಾರ್ದು, ಹೋಗ್ತೀನಿ ನಾನು. ಅಲ್ಲೋಡ ಮಿಯಾ, ಮಿಯಾ ನೋಡಲಿ, ನೋಡಲಿ, ಮಿಯಾ ನೋಡೋದೇ ಇಲ್ಲ ಅವಳು. ಚಿನಿ.
Mia.
ನೋಡಿಲ್ಲ ಮಿಯಾ.
ಫ್ರೆಂಡ್ಸ್ ಆಗಿ ಇಬ್ರು, ಗುಡ್ ಫ್ರೆಂಡ್ಸ್ ಆಗಿ ಇಬ್ರು ಹುಡುಗಿರು ಫ್ರೆಂಡ್ಸ್ ಆಗಿ. ಓಯ್ ಓಯ್ ಓಯ್.
ಬೈತಾಳೆ, ಕಚ್ಚಲ್ಲ, ಬೈತಾಳೆ.
ಹೌದಾ? ಕಚ್ಚಲ್ವಾ? ನಂಗೆ ಅದೇ ಭಯ.
ಹಿಂದಕ್ಕೆ ಬಂದ್ಬಿಟ್ಟು ಬೈತಾಳೆ. ಚಿನಿ ಅಲ್ಲಿ.
ಡಾಲಿ.
ಚಿನಿ ಅಲ್ಲಿ ಮುಖ ನೋಡಿದ್ರಲ್ಲ ಅವಳು.
ಡಾಲಿ.
ಮಾತಾಡ್ಸು ಮಗ್ನ ಪಾಪನ. Mia, ಚಿನಿ ಪಾಪ ನೋಡ್ರಿ ಹೆಂಗೆ ಬೈಯೋದು.
Mia ಒದ್ದುರಾ.
ಹೋಗೆ ಅಂತ. ಚಿನಿ ಬೈತಿ ಅವಳಿಗೆ ಅಷ್ಟು ನಂಗೆ ಹುಡುಗಿ.
ಅಲ್ಲ.
ನೋಡಲ್ಲ
ಅಯ್ಯೋ, ಸಿಟ್ಟು ಬಂತು, ಸಿಟ್ಟು ಬಂತು.
ನೋಡಲ್ಲಿ ಒಂದ್ಸಲಿ ಬೈದಿದ್ಕೆ ಸಿಟ್ಟು ಬಂತ ಅವಳಿಗೆ.
ಎರಡು ಮೂರು ಸತಿ ಅಲ್ಲ, ಒಂದ್ಸತಿ ಬೈದಿದ್ಕೆ ನಾಲ್ಕು ಸತಿ ವಾಪಸ್ ಬೈ.
ಚಿನ್ನಿ, ನೀನ್ ಒಂದ್ಸಲಿ ನೋಡಲ್ಲಿ, ನೀನ್ ಒಂದ್ಸಲಿ by, ಅದು ನಾನ್ ಬೇರೆ ಇಟ್ಕೊಂಡ್ಬಿಟ್ಟಿದೀನಿ.
mia
ಅವನ್ ಮಗ್ನೆ ನೋಡಲ್ಲಿ, ನಾಲ್ಕು ಸಲಿ ಬೈತಾಳ ಅವಳು, ನೀ ಒಂದ್ಸಲಿ ಬೈತಿದ್ಕೆ.
ಇದು ನೋಡಿ ಹೆಂಗಾಡ್ತೈತೆ ಓವರಾಗಿ. ಏಯ್, no no,
ಹ್ಮ್ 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 ನಡಿ.
good girl. ಸರಿ, ಅವಳು ಬೈದ್ಲು ಬಿಡು. ಹ್ಞೂ, ಆಯಿತು ಆಯಿತು ಆಯಿತು. ಅವ್ರ ಮನೆ ಆಯಿತು, ನಿಮ್ಮ ಮನೆ ಅಲ್ಲ.
ನೋಡಲ್ಲಿ ಅಲ್ಲಿ ಚಿನ್ನಿ, ಇಲ್ಲಿ
ಉದ್ದೇಶತೇನೆ ಅದೇ ಇವಳು
ಅವನು ಸ್ಟಾರ್ಟ್ ಮಾಡ್ದ. ಹ್ಯಾರಿನೂ ಸ್ಟಾರ್ಟ್ ಮಾಡ್ದ.
ಇವಳೆ ಲೂಸ್ ಕಲ್ಚರ್.
ಹ್ಯಾರಿ, ಹ್ಯಾರಿ,
ಕರ್ಕೊಂಡು ಹೋಗ್ಬಿಡು.
ಹ್ಯಾರಿ ನೋಡಿದ್ರು ಹಂಗೆ ಆಡ್ತಾಳೆ.
ಸೊ ನನ್ನ ಹಾಬಿ ಬಂದು ಡ್ರಾಯಿಂಗ್, ಪೇಂಟಿಂಗ್ ಮತ್ತು ಎಂಬ್ರಾಯ್ಡ್ರಿ ಮಾಡೋದು, ಈ ಥರ ಕ್ರಿಯೇಟಿವ್ ಆಗಿ ಏನಾದ್ರು ಒಂದು ಮಾಡೋದನ್ನ ಇಷ್ಟಪಡ್ತೀನಿ. ಸೊ ಮುಂದಕ್ಕೆ ಈ ಥರ ಒಂದು ಕ್ರಿಯೇಟಿವ್ ಒಂದು ಫೀಲ್ಡಲ್ಲೇ ನನಗೆ ಏನಾದ್ರು ಒಂದು ಮಾಡಬೇಕು ಅಂತ ಒಂದು ಆ್ಯಂಬಿಷನ್ ಇದೆ. ಸೊ ನೋಡೋಣ, ಅದು ಸಾಧ್ಯ ಆದರೆ ನಿಮ್ಮ ಹತ್ರನೂ ಕೂಡ ನಾನು ಶೇರ್ ಮಾಡ್ಕೊತೀನಿ. ಸೊ mia ಮಲ್ಕೊಂಡಿದ್ದಾಳೆ. ಅವಳು ಈ ಬೆಡ್ಡೇ ಯೂಸ್ ಮಾಡಲ್ಲ, ಆದರೆ ನಾನು ಮಲಗಿಸಿದ್ದೀನಿ. ಸೊ ನಿದ್ದೆ ಬಂದಿದೆ ಪಾಪ. ಸೊ ಇದು next day morning. Next day morning ಕೂಡ ನಾನು ಈ ಒಂದು ವ್ಲಾಗಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವ್ಲಾಗ್ 2 ಡೇಸ್ ವ್ಲಾಗ್ ಆಗಿ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು.
ನೋಡಿ ಫ್ರೆಂಡ್ಸ್, ನಮ್ಮ ಗಿಡದಲ್ಲಿ ರೋಸ್ ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ ಕಲರು, ಸಖತ್ತಾಗಿ ಬಂದಿದೆ. ಅದಾದಮೇಲೆ ಇದು ನಂದಿ ಬಟ್ಲು ಅಂತಾರಲ್ಲ, ಅದು ಘಮ್ಮನ್ನತ್ತೆ, ಸಖತ್ತಾಗಿದೆ. ಆ್ಯಂಡ್ ನೋಡಿ ಅಲ್ಲೊಂದು ಇಟ್ಟಿದೆ, ಕಾಣ್ತಿದ್ಯಾ? ಸೊ ಇವಾಗ ಅದನ್ನು ಕಿತ್ಕೊಂಡು ದೇವರಿಗೆ ಮುಡಿಸ್ತೀನಿ. ನೋಡಿ, ಇನ್ನೂ ಅರಳುತ್ತೆ ದೇವರಿಗೆ ಮೇಲೆ. ಎಷ್ಟೊಂದು ಹೂವು ಬಿಡುತ್ತೆ, ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ ನಾವು ಬರೋ ಮುಂಚೆ. ಸದ್ಯ ಇವತ್ತು ಯಾರೂ ಇದನ್ನು ಮುಟ್ಟಿಲ್ಲ. ಇನ್ನೊಂದಿದೆ ಮೊಗ್ಗು, ಇನ್ನೊಂದು ರೋಸ್ ಮೊಗ್ಗಿದೆ. ಇಷ್ಟೇ, ದೇವರಿಗೆ ಮುಡಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದಲ್ಲ. ಸೊ ಈ ನಂದಿ ಬಟ್ಲಲ್ಲಿ ಇಲ್ಲಿಡೋಣ, ಇಲ್ಲಿ ಗಣೇಶ ಇದ್ದಾರಲ್ಲ. ಓಕೆ, ನಾನು ಬೇಗ ಬೇಗ ಪೂಜೆ ಎಲ್ಲ ಮಾಡಿ ನಾನು ಮತ್ತೆ ಸಿಗ್ತೀನಿ. ಸುಮ್ಮನೆ ಹೋಗಿ, ಇದು ಡೈಲಿ ಮೇಕಪ್ ನಾನು ಇಷ್ಟೇ ಮಾಡೋದು, ಬೇರೆಯವ್ರ ಥರ ಅದು ಇದು ಎಲ್ಲ ಹಚ್ಕೊಳ್ಳೋದೆಲ್ಲ. ಕಣ್ಕಪ್ಪು ಹಚ್ಕೊಳ್ಳೋದು ಒಂದು ಮೇಕಪ್ಪಾ? ಇದೇ ಫಸ್ಟ್ ಟೈಮ್ ಕೇಳ್ತಾರೆ. ನೋಡಿ, ನಾನು ಸಿಂಪಲ್ ಮೇಕಪ್ ಮಾಡ್ಕೊತೀನಿ ಮಾರ್ನಿಂಗ್. ಜಸ್ಟ್ ಒಂದು ಕಾಜಲ್ ಆ್ಯಂಡ್ ಐಲೈನರ್, ಕ್ರೀಮು ಮತ್ತು ಲೈಟಾಗಿ ಐಬ್ರೋ ಮಾಡ್ಕೊತೀನಿ ಅಷ್ಟೇ. ನನ್ನ ಐಬ್ರೋನೇ ಡಾರ್ಕ್ ಇದೆ, ಸೊ ಸುಮ್ಮನೆ ಇಲ್ಲೊಂದು ಸ್ವಲ್ಪ ಎಡ್ಜಲ್ಲಿ ಗ್ರೋ ಆಗಲಿ ಅಂತ ನಾನು
2 hours later.
ಹಾಕ್ತಾಯಿದ್ದೀನಿ. ಸೊ ಫಸ್ಟ್ ಆಗಲಿ, ಅದಾದಮೇಲೆ ನಿಮಗೆ ಹೇಳ್ತೀನಿ. ಅದಾದಮೇಲೆ ಹೇರ್ಸ್ ಗ್ರೋ ಎಲ್ಲ ಆಗಬೇಕು ಅಂದರೆ ನೀವು ಎಲ್ಲ ಹೇರ್ಸ್ ಗ್ರೋ ಆಗಬೇಕು ನೈಟ್ ಟೈಮು. ಮುಗೀತು ನನ್ನ ಮೇಕಪ್. ಈಗ ನಾನು ರೊಟೀನ್ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ತಿಂಡಿ ನೋಡೋಣ. ಇನ್ನೂ ಅಮ್ಮ ಎದ್ದಿಲ್ಲ, ಯಾರೂ ಎದ್ದು ಬಂದಿಲ್ಲ, ನಾನು ಇವರೇ ಎದ್ದಿರೋದು.
ಟೀ ಸಕ್ಕರೆ ಇಲ್ದಲ್ಲ ಕೆಟ್ಟದಾಗಿರುತ್ತೆ ಅಂತ ಇವತ್ತೇ ಗೊತ್ತಾಗಿದೆ.
ಸೂರ್ಯನ ಸುತ್ತ ಸುತ್ತವದು ಭೂಮಿ, ಭೂಮಿಯ ಸುತ್ತ. ಆಹಾ,
ಬಾವಂಗೆ ನೈಟ್ ಒಂದ್ಸಲಿ ಟೀ ಕೊಡೋಕ್ಕೆ ಹೇಳಿ, ಕೇಳಕ್ಕೆ ಹೇಳಿ, ಕುಡೀಲಿ ಪಾಪ.
ಯಾಕಮ್ಮ? ನಂಗೆ ಗೊತ್ತು ಏನಕ್ಕೆ ಅಂತ, ಪಾಪ ಅದಕ್ಕೆ ಜಾಸ್ತಿ ಮಾಡಿದ್ಯಾ?
ಅವ್ರು ಟೀ ಕುಡಿತಾರೆ ಅಂತ ನಂಗೆ ಗೊತ್ತಲ್ಲ. ಹ್ಞೂ,
ಇಲ್ಲಿ ನೋಡಿ, ಯಾರಾದರೂ ಇಷ್ಟು ಟೀ ಮಾಡ್ತಾರೆ ಇದ್ರೊಳೊಂದಷ್ಟು ಅಲ್ಲಿ. ಅಮ್ಮಮ್ಮ ದೇವ್ರ.
ಬಾವ ಟೀ ಕುಡಿತಾರೆ ತಾನೆ ಜಾಸ್ತಿ, ಅದಕ್ಕೆ.
ಅದಕ್ಕೆ ಒಳ್ಳೆಯ ಏನು ಓರ್ಗಿ ಅಲ್ಲ, ನಾದ್ನಿ ಅಲ್ವಾ?
ನಾದಿನಿ ಕೂಕ ಕೂಕ ಇವಾಗ
mia ನವ್ಯ ನವ್ಯ ಕಡೆದೆ ಕೂವನ್ನು ಕೂವನ್ನು ನವ್ಯ mia ಪ್ಯಾಂಟ್ ಎಲ್ಲ ಸರಿತಾಳೆ.
ಅಗ ನವ್ಯ ಕಮೆ ನವ್ಯ ಹೂವನವ ಅಗ ನವ್ಯ ನವ್ಯ mia ನವ್ಯ ಕಮೇಲೆ ಅಗ ಆ ಕಡೆ ನವ್ಯ ಚಪ್ಪಳೆ ಮಾಡಲಿ ಚಪ್ಪಳೆ ಹೊಡಿಯಮ್ಮ.
ನವ್ಯ ನವ್ಯ mia ಚಪ್ಪಳೆ
ಅಗ
ಅಕ್ಕ mia.
Hi ನವ್ಯ
ಅಯ್ಯೋ
ಬಂತು ಬಂತು ಬಂತು.
ಅಯ್ಯಪ್ಪ, ಅಕ್ಕಡಪ್ಪ
ಕೊಟ್ಟೇಸ್ತಾಳೆ Mia. No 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 baby, no baby.
Mia ಕಣ್ಣ ಮುಚ್ಚೆ, ಕಣ್ಣ ಮುಚ್ಚೆ.
ಕರ್ಕೊಳ್ಳ ತಿಕ್ಲಿ.
ಬಾಯ್ ಅಮ್ಮನ ಹತ್ರ. ಅಯ್ಯೋ, ಏನ್ ಒಂದ್ಸಲಿ ಕಂಡಿಡ್ದಿದ್ಕೆ ಇಷ್ಟೊಂದು ಖುಷಿ.
ಅದೇ.
ಕಣ್ಣ ಮುಚ್ಚೆ ಅಡಗೂಡೆ ಒಳ್ಳೆ ಹೋಯ್ತು, ಅಲ್ಲೇ ಇರು.
Mia ಇವಾಗ ನಾನು ಹುಡ್ಕ್ತಾಳ ನೋಡೋಣ.
ಅದೇನು ಒಳ್ಳೆ ಹೋಯ್ತೆ ಅಮಯಕಿ ಅಮಯಕಿ. ಸ್ವಾತಿ, ನವ್ಯ, mia.
ಅಮ್ಮ ದೇವ್ರೆ, ಲೈ ಉಂಡು ಯಪ್ಪ. ನವ್ಯ ನವ್ಯ ನವ್ಯ, ಅಮ್ಮ ಇವಳೇನೋ ಮಾಡ್ತಾಳೆ ನನ್ನ ಗ್ಯಾರಂಟಿ. ಅಯ್ಯಯ್ಯಯ್ಯ.
ಅಗೋ ನವ್ಯ, ನವ್ಯ, ಅಗೋ ನವ್ಯ ಕಡಿಮೆ.
ಅಯ್ಯಮ್ಮ ಅಯ್ಯಮ್ಮ ದೇವ್ರೇ.
ಅಗೋ ಕಡ.
ಅಪ್ಪ, ಕೂದಲೆಲ್ಲ ಕೆದ್ರಾಕ್ಬಿಡ್ತು ಪಿಶಾಚಿ, ಚಿಕ್ಕ ಪಿಶಾಚಿ.
ಎಲ್ಲೈತದು?
ಅಲ್ಲಿ.
ನವ್ಯ ಕಡಿಮೆ. ಅಗೋ ಕಾಣಿಸಿಲ್ವೇನೋ ಸಣ್ಣ ಅಂತ.
ಕೂಕನ್ನು.
ಅಗೋ.
ಎಲ್ಲಿ ಎಲ್ಲೋಳೆ? ಎಲ್ಲಿ ಮೇಲೆ? ಹೌದಾ?
ಅಲ್ಲೇ ಓಡಾಡ್ದವಳೆ ಕಾಣಿಸ್ತಾ.
ಆ ನವ್ಯ ಸಿಕ್ಕೆ, ನವ್ಯ ಸಿಕ್ಕೆ. ಸ್ವಾತಿ, ನವ್ಯ, ಅಗೋ ಎಗೋ ಕೈ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಗೋ mia.
ಈ ಕಡೆ ನವ್ಯ ನವ್ಯ
ನನ್ನ
ನವ್ಯ, ಕಿಸಿ ಕಿಸಿ.
ಅವಳು ಫ್ರೀಯಾಗಿ ಸಿಕ್ಕಿರತ್ತ ಅವ್ರದ್ದು. ನನಗೆ ಕಚ್ಚಲ್ಲ, ನನಗೆ ಕಚ್ಚಲ್ಲ,
ನಿಂಗೂ ಕಚ್ಚಬೇಕು.
ಸ್ವಾತಿ ಸಿಕ್ಕೆ,
ನಂಗೆ ಕಚ್ಚಲ್ಲ. ನೋಡಿ ಅಲ್ಲಿ
ನವ್ಯ ಸಿಕ್ಕೆ.
ಬಂಗಾರ ಮುಚ್ಚೆ ಏನದು ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ಬಿಟ್ಟೆ ಬಿಟ್ಬಿಟ್ಟೆ.
ಬಂಗಾರ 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 ಬಂಗಾರ. ಕೂಡೆ ಉದ್ದಿನ ಮೂಟೆ ಉಳ್ಳೆ ಹೋಯ್ತು.
ಅಮ್ಮ ಕುಕ್ ಕುಕ್. ಅಮ್ಮ
ಎಲ್ಲಿ ಮಮ್ಮಿ? ಎಲ್ಲಿ ಎಲ್ಲಿ ಮಮ್ಮಿ ಎಲ್ಲಿ?
Mia, ಅಮ್ಮ ಎಲ್ಲಿ?
ಹುಡ್ಕು, ಅಮ್ಮನ ಹುಡ್ಕು. ಎಲ್ಲಿ ಅಮ್ಮ? ಹುಡುಕ್ತಾನೆ ಅವಳೆ, ಗೊತ್ತೇ ಆಯ್ತಾ ಇಲ್ಲ ಅವಳಿಗೆ. ನೈಟಿ ಇರೋದಕ್ಕೆ ಗೊತ್ತೇ ಆಯ್ತಾ ಇಲ್ಲ.
Mia, ಅಮ್ಮ ಎಕಡ?
ಎಲ್ಲಿ
ಕೂಕಂಟ ಎಕಡ Mia?
ಎಲ್ಲಿ Mia?
ಏನು ಅಮ್ಮನೇ ನಂಗೆ ಹಿಡಿತಾಳೆ.
ಅಮ್ಮ ನೈಟಿ ಫುಲ್ ಐತೆ ಕಾಣೋದು.
ಅಮ್ಮ Mia,
ಗೊತ್ತಾಗ್ತಾ ಇಲ್ಲ, ನೈಟ್ ಇರೋದಕ್ಕೆ ಗೊತ್ತಾಗ್ತಾ ಇಲ್ಲ.
ಎಕ್ಕಡ ಮೀ ಅಮ್ಮ?
ಅಮ್ಮ ಎಲ್ಲಿ?
ನಾನಲ್ಲ ಅಮ್ಮ.
ಎಲ್ಲೇ ಅವಳು? ಕತ್ಲಲ್ಲಿ ಗೊತ್ತಾಗ್ತಾ ಇಲ್ಲ.
ಅಯ್ಯೋ ಅಮ್ಮ.
ಎಲ್ಲಿ ಅಮ್ಮ, ಎಲ್ಲಿ?
ಎಕ್ಕಡ ಮೀ ಅಮ್ಮ? ಕೂಕನ್ನಿ ಅಮ್ಮ.
ಹ್ಞೂ, ಚೇರ್ ಕೆಳಗಡೆ.
ಅವಳಿಗೆ ಗೊತ್ತಾಗ್ತಾ ಇಲ್ಲ, ಚೇರ್ ಕೆಳಗೆ ನೋಡ್ತಾವಳೆ.
ಅವಳಿಗೆ ಶ್ಯಾಡೋ ಗೊತ್ತೇ ಆಗ್ತಾ ಇಲ್ಲ ಅನ್ಸುತ್ತೆ ಕತ್ಲಲ್ಲಿ. ನೈಟ್ ಐತಲ್ಲ. ಎಲ್ಲಿ ಮಮ್ಮಿ? ಮಮ್ಮಿ ಎಲ್ಲಿ?
ಅಮ್ಮ, ಅಮ್ಮ ಆಚೆ ಹೋಗ್ಬಿಟ್ಲು. Mia ಎಕ್ಕಡ ಬೇಬಿ ಅಮ್ಮ? ಕೂಕಂಟ.
ಬಂದ್ಲು ನೋಡಿ, ಗೊತ್ತಾಗ್ಲಿಲ್ಲ.
ಅಮ್ಮ ನೋಡ್ತಾವಳೆ ನಿಮ್ಮನ್ನೇ, ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ಲ ಅವಳಿಗೆ, ನೋಡ್ತಾಳೆ, ಗೊತ್ತಾಗ್ತಾ ಇಲ್ಲ ಏನು.
ಏನೋ ಆಯ್ತಲ್ಲ, ಅಲ್ಲಾಡ್ತಾನೆ ಇಲ್ಲ.
ಚಿನ್ನಿ, ಎಲ್ಲಿ ಮಮ್ಮಿ?
ಎಲ್ಲಿ ಬೇಬಿ? ಅಮ್ಮ ಎಲ್ಲೋದ್ರು?
ಎಲ್ಲಿ?
ಅಮ್ಮ, ಏನಾದ್ರು ಸೌಂಡ್ ಮಾಡಿ mia.
ಎಲ್ಲಿ ಮಮ್ಮಿ?
ಲೈಟ್ ಹಾಕು, ಹೋಗ್ಲಿ ಇವತ್ತಲ್ಲ. mia! ಅಯ್ಯೋ ರಾಮ, ಇಷ್ಟೊತ್ತು ಬೇಕಾ ಹುಡ್ಕಕ್ಕೆ mia?
ಅದ್ ಗೊತ್ತಾಗ್ತಿಲ್ಲ ಅವಳಿಗೆ.
ಅದೇ ಅವಳಿಗೆ ಏನೋ ನಿಂತು ನಾವು ಅಲ್ಲ, ನಾವು ಅಷ್ಟೊಂದಿದ್ದ ಮತ್ತೆ. ಆಗೋಯ್ತು, ಆಟ ಆಡಿದ್ದು ಆಗೋಯ್ತು, ನಿದ್ದೆ ಎಲ್ಲ ಓಡೋಯ್ತು ಮಿಯಾದು.
ಸೊ ನಾವು ಮೆಹಂದಿ ಕೂಡ ಹಾಕ್ತೀವಿ. ನಾನು, ನವ್ಯ ಇಬ್ಬರು ಕೂಡ ಮೆಹಂದಿ ಹಾಕ್ತೀವಿ. ಯಾರಿಗೆಲ್ಲ ಬೇಕು ಕಾಂಟ್ಯಾಕ್ಟ್ ಮಾಡಿ, ನನ್ನ ಇಮೇಲ್ ID ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಮತ್ತು ನೈಟ್ ಆಗಿತ್ತು, ಎಲ್ಲ ಸಾಂಬಾರು ಕೂಡ ಕಾಯಿಸಿ ಅಡುಗೆ ಮನೆ ಎಲ್ಲ ನೀಟ್ ಮಾಡಿದೆ. ಅಷ್ಟೇ ಇವತ್ತಿನ ಒಂದು ವ್ಲಾಗ್. ಇದೊಂದು ಶಾರ್ಟ್ ವ್ಲಾಗ್. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಮತ್ತಷ್ಟು ಒಳ್ಳೆಯ ವ್ಲಾಗಿಗೆ ಮತ್ತೆ ಬರ್ತೀನಿ. Until then, keep watching my videos and please support me and my channel. So ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಒತ್ತಿ, ಸೊ ಆಲ್ ಅಂತ ಆಪ್ಷನ್ನ ನೀವು ಒತ್ತಿದ್ರೆ ನಿಮಗೆ ನನ್ನ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ. So please do subscribe and support me friends ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye, take care, see you.